ಗಾಂಧಿ ಭವನದಾಗ ಕೂಡಿದೀವಿ. ಅಲ್ಲಿಂದ ನಾವು ಮೆರಿಟ್ ಹೋಟೆಲ್ನಲ್ಲಿ ಕೂಡಿದೀವಿ. ರಾತ್ರಿ ಎಲ್ಲ ಅಕ್ಕನೂ ಇದ್ರು, ಎ ವಿ ಪಾಟೀಲ್ ಇದ್ರು, ಎಲ್ಲರೂ ಇದ್ರು. ಇದು ಏನಾಗೈತೆ ಅಂತಂದ್ರೆ ನನ್ನ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ನಾನು ಹಂಚ್ಕೋತೇನೆ ಅಷ್ಟೇ. ಇವು ಒಬ್ಬ ರಾಜ ಅವನಲ್ಲಿ ಬರ್ತಡೇ ಮಾಡೋರಿದ್ದಾಗ ಹಾಲುಗೊಳೆ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆಯ್ತು. ಹಾಲುಗೊಳೆ ಮಾಡ್ಬೇಕು ಚರ್ಚೆ ಆದಾಗ ಮತ್ತು ಎಲ್ಲರಿಗೂ ಒಂದು ಆದೇಶ ಮಾಡ್ಬಿಡೋಣ, ಮಂತ್ರಿಯವರು ಹೇಳಿದ್ರು, ಅಜ್ಜರ ಒಂದು ಆದೇಶ ಮಾಡ್ಬಿಡೋಣ ಪ್ರಭು, ಎಲ್ಲಾರು ಒಂದೊಂದು ಚರಿಗೆ ಹಾಲು ತಂದು ಒಂದು ಡ್ರಮ್ದಾಗ ಹಾಕಲ್ಲ ಎಲ್ಲಾರು, ಮತ್ತು ನಾವೇನು ಹಾಲು ಹಾಲು ತಗೊಂಡ್ ಪ್ರಶ್ನೆ ಮಾಡ, ಎಲ್ಲಾರು ಒಂದೊಂದು ಚರಿಗೆ ಅಂದ್ರೆ ಏನು ಭಾಳ ಎಲ್ಲರಿಗೂ ಭಾರನೂ ಆಗಲ್ಲ ಮತ್ತು ಯಾರಿಗೂ ಹೊರೆನೂ ಆಗೋಲ್ಲ, ಮತ್ತು ನಾವು ಯಾರ ಕಡೆ ಹೋಗಿ ಗೊಳೆ ಮಾಡುವಂತ ಪರಿಸ್ಥಿತಿ ಬರಾಗ ಹಾಲಿನ ಸಮಸ್ಯೆ ಬಗ್ಗೆ ಇರ್ತೈತಿ. ನಮಗೇನು ನಾಳೆ ಒಂದು ಕಾರ್ಯಕ್ರಮಕ್ಕೆ ಹಾಲು ಬೇಕಾಗಿದ್ದಾವು. ನಾ ಏನ್ ವಿಚಾರ ಮಾಡಿ, ಎಲ್ಲಾರು ಹಾಲು ಹಾಕ್ಲಕತ್ತಾರ, ನಾವೊಬ್ಬ ಒಂದ್ ಚರಿಗೆ ನೀರ್ ಹಾಕಿದ್ರೆ ಏನಾಗುದೈತಿ ಅಂತೇಳಿ ನಾ ವಿಚಾರ ಮಾಡಿ. ಅಂದ್ರೆ ನಾವು ಎಮ್ ಎಲ್ ಎಗಳು ಎಲ್ಲಾರು ಪಂಚಮಸಾಲಿ ಎಮ್ ಎಲ್ ಎಗಳು. ನಾನು ಬೆಳಗ್ಗೆ ಎಲ್ಲಾರು ಅದು ಮುಚ್ಚಿ ಮುಚ್ಚಿಕ್ಕಿತ್ತದ, ಮ್ಯಾಗ ಹೋಗುದು ಹಾರ ಅದು ನೋಡುತ್ತಲ್ಲ, ಅದು ಗೊತ್ತಾಗಲ್ಲದಿತ್ತಲ್ಲಿ ಆ ಹಾಲು ಇದಾವ ಇಲ್ಲೋ ಅಂತೇಳಿ. ಮುಂಜಾನೆ ಅಂತ ಮುಚ್ಚುಣಿಗೆ ತೆಗೆದಾಗ ನೀರ ಇತ್ತು, ಯಾವ ಒಬ್ಬ ಹಾಲು ಹಾಕಿರ್ಕಿಲ್ಲ. ನಮ್ಮಲ್ಲಿ ಹೆಂಗ ಹಾಲು ಗೊತ್ತಿಲ್ಲ ಸರ್, ನಾನೊಬ್ಬ ಹೋರಾಟದಾಗ ಪಂಚಮಸಾಲಿ ಎಂ ಎಲ್ ಎ ನಾವು ಹೋರಾಟದಾಗ ಭಾಗಿಯಾಗಲಿಲ್ಲ ಅಂದ್ರೆ ಏನಾಗುದೈತಿ? ನಾಳೆ ಹರಿವತ್ತೆ ಅಂತ ಎಲ್ಲಾ ಪಂಚಮಸಾಲಿ ಅವ್ರು ರಾಜೀನಾಮೆ ಕೊಡ್ಲಿ, ಅವ್ರ ಅಪ್ಪ ತಿಳಿಲಿ ಮಾಡ್ತಾರೆ. ನಂದ ನಂದ ರಾಜೀನಾಮೆ ಮೊದಲು ಕೊಡ್ತೇನೆ ನಾನು. ಏನ್ ಅಧಿಕಾರ ಬೇಕಂತಾರೆ, ಅದರಿಂದ ನಾವು ಬದುಕಿದೇವೆ ಅಂದ್ರೆ ನಿಗಮನ. ಈ ಎಮ್ ಎಲ್ ಎ ಐದು ಬದುಕಿದೆವು. ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ಅಪ್ಪ ನಮ್ಮ ಎಲ್ಲ ಎಮ್ ಎಲ್ ಎ ಇದ್ರೇನು, ಅವ್ರ ಹೊಟ್ಟೆ ತುಂಬೋದ್ರಿಲ್ಲ. ಏನ್ ಅಧಿಕಾರ ಹೋದತ್ತು ಎದ್ರ ಸಲುವಾಗಿ ಅಧಿಕಾರ ಕಳ್ಕೊಂಡಿಪ್ಪ ಅಂದ್ರೆ ಸಮಾಜ ಸಲುವಾಗಿ ಅಧಿಕಾರ ನಾವು ಒಂಟಮೂರಿ ನಾವು ಅಂದ್ರೆ ಅವ್ರು ತ್ಯಾಗವನ್ನ ಮಾಡಿದಾರೆ ಸಮಾಜಕ್ಕೆ, ಇಡೀ ಆಸ್ತಿಯನ್ನು ಕೊಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಕೆ ಎಲ್ ಎ ಸಂಸ್ಥೆ ಪ್ರಥಮ ಸಂಸ್ಥೆ. ಯಾವಾಗ ಆಯ್ತದ? ಅವಾಗ ಆ ಹನ್ನೊಂದು ಮಾರ್ ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ. ಅವಾಗ ಇತಿಹಾಸದಾಗ ನಮ್ಮ ಹೆಸರು ಹೋಗ್ಲೇ ಏನಾಗುದೈತಿ? ಇವರು ಒಂದು ಪಂಚಮಸಾಲಿ ಹೋರಾಟಕ್ಕಾಗಿ ತಮ್ಮ ಅಧಿಕಾರವನ್ನ ಕಳ್ಕೊಂಡ್ರೆ ಹೆಸರು ಬರ್ತೈತ್ಲೆ, ಅದಕ್ಕೆ ಅಪಮಾನ ಯಾಕೆ? ಕೆಟ್ಟ ಅನ್ಸ್ಕೋದೇ ಅನ್ಸಮೈತಿ. ಅದಕ್ಕೆ ನಾ ಏನ್ ಮಾಡಿದನು, ಎಲ್ಲಾರು ಸತ್ರ ಸಾಯವರ ಯಾಕೆ ನಾಡ್ ಸೆಫ್ಟಿ ಇದ್ರೆ ಸಾಕಿದ್ರೆ ನಮ್ಮ ಎಮ್ ಎಲ್ ಎಗಳು ಮನಸ್ಸೈತಿ ಸರ್. ನಿಮ್ಮ ಮುಂದೆ ಬರೋದ ಮಾತಾಡೋದಿಲ್ಲ, ನಾ ಒಬ್ಬ ಮಾತಾಡೋ ಏನಿರ್ತದ ಬರೋದು ಅಜ್ಜರ ಒಟ್ಟೆ ಹೋರಾಟ ಮಾಡ್ತೀವಿ, ಹೊರಗೆ ಬಂದ ಅನ್ನೋದ ಅದು ಆಗಂಗಿಲ್ಲ. ಒಬ್ಬ ಟೆಕ್ನಿಕಲ್ ಅಡ್ಸರಿ ಐತಿ.
ಅವ್ರ ಅಡಚಣೆ ಸಂಬಂಧ ಹಂಗ ಹೇಳ್ತಿರ್ತಾರ ಅವ್ರು.
ನಮ್ಮ ಎಮ್ ಎಲ್ ಎಗಳ ನಾವ್ ನೋಡಿದೇನೆ, ಭಾಳ ಸಲ ನೋಡಿದೇನೆ ಬಿರು ಅಣ್ಣ ನಿಂಗಪ್ಪನ ಏನ್ ಅನ್ನೋದ ಅಜ್ಜಾರ್ ಒಟ್ಟೆ ಹೆದರ್ಬೇಡ್ರಿ ನೀವು, ನೋಡತ್ತೇವ ಅಂದ್ರೆ ನೋಡತ್ತೇವ್ ಬಿಡ್ತೇವೆ ಹೊರಗೆ ಬಂದ ಆಗಂಗಿಲ್ರಿ ಓಪ ಅದ ಟೆಕ್ನಿಕಲ್ ಅನ್ಸೈತಿ ಮಾಡೋದಿಲ್ಲ ನಿಲ್ಲು ಮಾಡಕ್ ಬರಲ್ಲ, ಯಾಕೆ ಮಾಡಕ್ ಬರಲ್ಲ, ನೀವು ಶಿಫಾರಸ್ ಮಾಡಿ ಕಳಿಸ್ರಿ ಸೆಂಟ್ರಲ್ ಗವರ್ಮೆಂಟ್ ನೋಡು, ನಾವು ಅಲ್ಲಿ ನಮ್ಮಲ್ಲಿ ಎಂ ಪಿಗಳು ಇದಾರೆಲ್ಲ ಮಕ್ಕಳವ್ರ ನೋಡೋಣ ಅದ್ರ ಮುಂದೆ. ನೀವ ಇಲ್ಲೇ ಅದ ಆ ಪ್ರಾರಂಭಕ ಅಡಚಣೆಗಳು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನ ನೋಡು, ಇದು ಒಂದು. ಎರಡನೇದು, ನಾವು ಒಟ್ಟಿಗೆ ಎಲ್ಲಾರು ಕೂಡಿ ಪಕ್ಷಾತೀತವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ಹೇರಿದ್ರೆ ಅದು ಆಗ್ತೈತಿ. ಕೆಲವು ಮಂದಿ ನನಗ ನಾಳೆ ಮುಖ್ಯಮಂತ್ರಿ ಯಾಕೆ ಕಟ್ಸ್ಕೊಳ್ದೋಪ, ಮಂತ್ರಿ ಬೇಕಾಗಿತ್ತು, ನಾ ಜೋರ್ಲೆ ಮಾತಾಡಿ ಅಂದ್ರ ಕಾಗೆ ಭಾಳ ಮನ್ನಿ ಆ ಪಂಚಮ ಸದಸ್ಯರು ಮಾತಾಡಿದ್ದ ಆಮೇಲೆ ಮಂತ್ರಿ ತೆಗೆದು ಬೇಡ ಹೋಯ್ತು. ನಾನು ಐದು ಬಾರಿ ಆದ್ರನು ಎಂಟು ಚುನಾವಣೆ ಮಾಡಿದ್ದೀನಿ ನಾನು. ಐದು ಬಾರಿ ಆದ್ರೂ ಅಜ್ಜಾರ್ನ ಇದುವರೆಗೆ ಒಬ್ಬ ಯಾವರೇ ಬಂದು ಹೇಳಿದಂದ್ರ ನಾ ಆತ್ಮಹತ್ಯೆ ಮಾಡ್ಕೋತೇನೆ. ಇವತ್ತ ಒಬ್ರು ಹೇಳ್ಬೇಕು ನಾ ಮಂತ್ರಿ ಸಲುವಾಗಿ ಯಾರ ಮನೆಗೂ ಹೋಗಿಲ್ಲ. ಈ ಜನರ ಸೇವೆ ಮಾಡುವಂತ ಶಕ್ತಿ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿದಾರಲ್ಲ, ಇದಕ್ಕಿಂತ ಭಾಗ್ಯ ಮತ್ತೊಂದೇನೈತ್ರಿ? ಮಂತ್ರಿ ಆದ್ರನ ಸೇವೆ ಮಾಡ್ಬೇಕಂತ ಏನಿಲ್ಲ. ಈಗ ಒಬ್ಬ ರಸ್ತೆ ಮ್ಯಾಗೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾನ, ಅವನನ್ನು ಗಾಡ್ಯಾಗ ಹಾಕೊಂಡ್ ಹೋಗ್ಲಕ ಎಮ್ ಎಲ್ ಎ ಇರ್ಬೇಕೇನ? ಒಬ್ಬ ಜನಸಾಮಾನ್ಯನ ಅವ್ನ ದವಾಖಾನೆಗೆ ಒಯ್ಬೋದಲ್ಲ. ಒಂದ್ ಜನ ಸೇವೆ ಮಾಡ್, ಇದೊಂದು ವ್ಯವಸ್ಥೆ ಅಷ್ಟೇ. ಅಧಿಕಾರಿಗಳು ಮತ್ತು ಕೆಲವು ವ್ಯವಸ್ಥೆಗೆ ನಾವು ಎಮ್ ಎಲ್ ಎ ಬೇಕಷ್ಟೇ. ಜನ ಸೇವೆ ಮಾಡ್ಲಾಕ ಈಗ ನೀವು ಆಚಾರ ಮಾಡೋದು ನೀವು ಎಮ್ ಎಲ್ ಎ ಇದ್ರೇನ? ಒಂದು ಜನ ಸೇವೆ ಮಾಡ್ಲಾಕ ಅಧಿಕಾರದ ಅವಶ್ಯಕತೆ ಇಲ್ಲ. ನಮ್ಮ ಅಧಿಕಾರಿಗೆ ಅಡ್ಯಾಪ್ಟ್ ಆಗೋದು ಬೇಡ. ನಾವು ಅಡ್ಯಾಪ್ಟ್ ಆಗೋದು ಕೆಲಸ ಆಗೋದಲ್ಲ. ನಾವು ಯಾವಾಗಲೂ ಎಲ್ಲೋ ಹೇಳ್ತೇನೆ ಆಗೋದು ಸರ್ ಆತಂದ್ರೆ ನಾನು ಯಾವಾಗಲೂ ಸಿದ್ಧ. ಒಮ್ಮೆ ನಾನು ಧರ್ಮ್ ಸಿಂಗ್ ಅವರು, ನಾನು ಅಪೋಸಿಷನ್ದಾಗ ಅವಾಗ ಉಳ್ಳಾಳ ಧರ್ಮ್ ಸಿಂಗ್ ಅವರು ಮ್ಯಾಗ ಇದ್ರು, ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರು ಎರಡ್ ಸಾವಿರದ ಐದರಾಗ. ಆಮೇಲೆ ಎಲ್ಲಾ ಮಂತ್ರಿಗಳು ನಿಂತಿದ್ರು ಅವ್ರ ಮನೆ ಮುಂದೆ ಬಾಗಲ್ದಾಗ. ನಾ ಹೋದ್ನಿ, ಇವ್ರ್ಯಾಕೆ ನಿಂತಿದ್ದವ್ರು ಈಗ? ಏ ಸಾವಿರ ಮ್ಯಾಗಿದ್ದಾರೆ ಮ್ಯಾಗಿದ್ದಾರೆ, ಏನ್ ಸಾವಿರ ಮ್ಯಾಗಿದ್ರೆ ಇರುವಲ್ಲ. ನಾ ಬಡ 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 ಅವ್ರ ಬೆಡ್ರೂಮ್ ಹೋದೆ. ಅವ್ನು ಗನ್ಮೆನ್ ತದ ದೇವ್ ಬಿಡಾಗಿಲ್ಲ ಒಳಗೆ ಸರಿ ನಾ ಬಂದು ನನ್ನ ಒಳಗೆ ಹೋದೆ. ಆಮೇಲೆ ಅವರು ಧರ್ಮ್ ಸಿಂಗ್ ಅವರು, ಏ ರಾಜು ಇದು ನನ್ನ ಬೆಡ್ರೂಮ್ ಹೋದ್ರ ಅಂದ್ರೆ ಅವ್ರು ಒಂದು ನನಗೆ ಅವಕಾಶ ಕೊಡಲ್ಲ, ಲುಂಗಿ ಮ್ಯಾಗ ಕೂತಿದ್ರು ಅವ್ರು. ಸಾಹೇಬ್ರ ನಂದೇ ನಿಮ್ಮ ಕೂಡ ಒಂದು ನಾಲ್ಕೈದು ತಾಸು ಇಲ್ಲಿ ಮಲಗಾವ್ದೆ ನಿಮ್ಮ ಕೂಡ ನಾನು ನಂದೊಂದು ಸಹಿ ಐತಿ, ಅದೊಂದು ಸಹಿ ಮಾಡಿ ಹೋಗ್ಬಿಡ್ತೇನೆ ಅಂತ ನಾವು ಆದ್ನಿ ಸಹಿ ಮಾಡ್ಕೊಂಡು ಬನ್ನಿ. ಎಲ್ಲ ಮಂತ್ರಿಗಳು ಏನ್ರಿ ನೀವು ಅಪೋಸಿಷನ್ದವ್ರು ನಿಮ್ಮ ಮಗನ ವೈಕೋತಿಂಗ ಒಂದು ತಾಸು ನಿಲ್ರಿ ನೀವು, ನಾವು ಹೋದ್ರೆ ಮಾಡ್ಕೊಂಡೇ ಕೆಲಸ ಮಾಡಿ. ಇವು ಇದಕ್ಕೂ ಎದುರುದ ಅಲ್ಲಿ ಹೋಗೋದಕ್ಕೆ ಅರೇ ಅವರು ಮನುಷ್ಯರಲ್ಲ ಎಮ್ ಎಲ್ ಎಗಳು. ಯಾ ಒಮ್ಮೆ ಯಡಿಯೂರಪ್ಪನವ್ರಿಗೆ ನನಗೆ ಅವ್ರಿಗೆ ಒಮ್ಮೆ ಜಗಳ ಆಯ್ತು. ಏ ನಡಿಯ ನಿನ್ನ ಅಪ್ಪನ ಅಂತ ಇನ್ನ ಯಾಕಪ್ಪ ಅಂತಂದ್ರೆ ಏನ್ ಮುಂದಿನ ಸಲ ಟಿಕೆಟ್ ಕೊಡ್ಕಿಲ್ಲ ನೀವು, ಇದಕ್ಕಿಂತ ಏನ್ ಮಾಡೋದ್ರಿ? ನನ್ನ ಹೊಲ ಮನಿ ಕಸುಗಳವ್ರದ್ರನ್ನ, ಸಂಸಾರ ಕಸುಗಳವ್ರನ್ನ ನನ್ನ ಟಿಕೆಟ್ ಕೊಡ್ಕಿಲ್ಲ ಮುಂದಿನ ಸಲ ಹಿಡ್ದೆ ಎಷ್ಟು ಅಂದಾವ ಮತ್ತೆ ಹದಿಮೂರಾಗ ನಂಗೆ ಟಿಕೆಟ್ ನನಗೆ ಕೊಟ್ರ ಅವ್ರು.